ಬಂದಿತ್ ನಿಂದಿದ್ದಲ್ಲ, ಬಂದಿತ್ ನಿಂದಿದ್ದಲ್ಲ, ಕಾವೇರಮ್ಮೆ ದೇವಿ ಕಾಪಾಡೆಂಗಳ. ಬಂದೀರ ಬಿಂದುಕೆಲ್ಲ ಹಿಂಗೆಲ್ಲ ಚಾಯಿನ ಉಳ್ಳಿರಲ್ಲ, ಬಂದೀರ ಇಲ್ಲಿಕೆಲ್ಲ ದೇವಡ ನಮ್ಮೆಯೋ ಚಾಯುಂಡಲ್ಲ. ತೇನ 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 ತೇನುಂಡಾ ತೇನ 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 ಒಂದೇನ ತೇನ. ಭಾಗಮಂಡಲ ಕ್ಷೇತ್ರ ಕಂಡದೆ ನಂಗಂದು ಕಾವೇರಿ ಕನಿಕೆ ಸುಜ್ಯೋತಿಯಳು. ತೋಟಕ್ಕೆ ಸಿಂಗಾರ ಪಟ್ಟಕ್ಕೆ ಕೊಯ್ಯೋ ತಾಲಿ ಮೆಲ್ಲೇನ, ನೇರುಳಿ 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 ಮೆಲ್ಲೋ ತಾಲಿ ಮೆಲ್ಲೇನ, ನೇರುಳಿ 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 ಮೆಲ್ಲೋ ತಾಲಿ ಮೆಲ್ಲೇನ.
ತೇನ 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 ಪೊಂದೆನ ತೇನ ತೇನ ರಚೋದನ ನೋಟೊಂಡು ನಿಂಗ ಲೆಲ್ಲೋ ಲೆಲ್ಲೋ ಲೆಲ್ಲೇಲ ಕಳಿ ಕಳಿ ಬೆಂದೋಳೆ ಕಟ್ಯಾಳತ ಮಕ್ಕಳೇ ಲೆಲ್ಲೋ ಲೆಲ್ಲೋ ಲೆಲ್ಲೇಲ.
ಈ ಕಾರ್ಯಕ್ರಮಕ್ಕೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಕೊಡಗಿನಲ್ಲಿ ಆಲೇರಿ ಅರಸರ ಆಳ್ವಿಕೆ ಇರುವ ಸಂದರ್ಭದಲ್ಲಿಯೇ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇತ್ತು. ಬೇರೆ ಬೇರೆ ಕಾರಣದಿಂದ ಅರಸರ ಆಳ್ವಿಕೆ ಕೊನೆಗೊಂಡ ನಂತರ ಬ್ರಿಟಿಷರ ಅವಧಿಯಲ್ಲಿ ಇದನ್ನು ಗದ್ದಿಗೆ ಆವರಣಕ್ಕೆ ಸ್ಥಳಾಂತರ ಆಗಿತ್ತು. ಇತ್ತೀಚೆಗೆ ಒಂದು ಹತ್ತು ವರ್ಷದಿಂದ ಓಂಕಾರೇಶ್ವರ ದೇವಾಲಯದ ಆಡಳಿತ ಮಂಡಳಿಯ ಸಹಕಾರದಿಂದ ಅದು ಇಲ್ಲಿಗೆ ಮತ್ತೆ ಪ್ರಾರಂಭ ಆಗಿದೆ.
ನಾವು ಸುಮಾರು ಒಂದು ಇನ್ನೂರು ವರ್ಷಗಳ ಹಿಂದಿನಿಂದ ಈ ರಾಜರ ಅರಮನೆಯಲ್ಲಿ ಬಂದು ಹುತ್ತರಿ ಹಬ್ಬವನ್ನ ಆಚರಿಸ್ತಿದೀವಿ. ಹುತ್ತರಿ ಹಬ್ಬ ಅಂತ ಹೇಳಿದ್ರೆ ಹುತ್ತರಿ ಹಬ್ಬದ ಮಾರನೇ ದಿವಸ ನಾವಿಂದು ಇಲ್ಲಿ ಕೋಲಾಟ, ಬೊಳಕಾಟ, ಕತ್ತಿಯಾಟ, ಉಮ್ಮತ್ತಾಟ ಇಂಥ ಜಾನಪದ ಕಲೆಗಳನ್ನ ನಾವಿಲ್ಲಿ ಮಾಡ್ತಾ ಬಂದಿದ್ದೀವಿ. ಇದಕ್ಕೆ ಇನ್ನೂರು ವರ್ಷಗಳ ಇತಿಹಾಸ ಇದೆ. ನಾವು ಎಲ್ಲ ಕುಟುಂಬಸ್ಥರೆಲ್ಲರೂ ಸೇರಿ ಇಲ್ಲಿ ಒಂದು ಆಚರಿಸ್ತೀವಿ. ಇದು ವರ್ಷಕ್ಕೆ ಒಂದು ಸಲ ಆಚರಣೆ ಮಾಡುವಂತ ಒಂದು ಹಬ್ಬ. ಆ ಪುರುಷರು ಇದ್ದಾರೆ, ಎಲ್ಲರೂ ಸೇರಿ ಇಲ್ಲಿ ಬೊಳಕಾಟ, ಕತ್ತಿಯಾಟ, ಪೀಲಿಯಾಟ, ಆ ಕೋಲಾಟ ಇವುಗಳನ್ನೆಲ್ಲ ಪುರುಷರು ಮಾಡ್ತಾರೆ. ಉಮ್ಮತ್ತಾಟನ ಮಹಿಳೆಯರು ಮಾಡ್ತಾರೆ. ಇದು ಸಾಂಪ್ರದಾಯಿಕ ಕೊಡವ ನೃತ್ಯಗಳಾಗಿರುತ್ತೆ. ಇದನ್ನು ನಾವು ಹುತ್ತರಿ ಹಬ್ಬದ ಸಮಯದಲ್ಲಿ ಮಂದ್ ಅಂತ ಪ್ಲೇಸ್ಗಳಲ್ಲಿ ಮಾಡ್ತೀವಿ. ಅರಮನೆ ಇಂತಲ್ಲಿ ಮಾಡ್ತಾ ಬಂದಿದ್ದೀವಿ.